ಕಳೆದ ನಲವತ್ತು ವರ್ಷಗಳಿಂದಲೂ ಕಾನೂನಾತ್ಮಕವಾಗಿ ಗಣಿಗಾರಿಕೆಯಿಂದ ಲೈಸೆನ್ಸ್ ತೆಗೆದುಕೊಂಡು ಕಲ್ಲು ಕೆಲಸ ಮಾಡಲಾಗುತ್ತಿದೆ. ಕೆಲ ಜನಾಂಗದವರು ನಮಗೆ ತೊಂದರೆ ಕೊಡಲಾಗುತ್ತಿದ್ದು, ನಮಗೆ ರಕ್ಷಣೆ ನೀಡಿ ಕೆಲಸ ಮಾಡಲು ಅವಕಾಶ ಕೊಡುವಂತೆ ತಾಲೂಕಿನ ಕಲ್ಲುಬಾರಳ್ಳಿಯ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಗ್ರಾಮದ ಮಂಜುಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ಆಲೂರು ತಾಲೂಕಿನ ಮಗ್ಗೆ ಗ್ರಾಮ ಪಂಚಾಯಿತಿಗೆ ಸೇರಿದಂತ ಕಲ್ಲುಬಾರಳ್ಳಿಯಲ್ಲಿ ಕೆಲಸ ಮಾಡುವ ಜನಾಂಗದವರು ಕಳೆದ ನಲವತ್ತು ವರ್ಷಗಳಿಂದಲೂ ಕೆಲಸ ಮಾಡುತ್ತಿದ್ದು, ಎರಡ್ ಸಾವಿರದ ಐದರಿಂದ ಬಂಡೆಗೆ ಪರವಾನಗಿ ಆಗಿದೆ. ಕಾನೂನಾತ್ಮಕವಾಗಿ ಗಣಿಗಾರಿಕೆಯಿಂದ ಲೈಸೆನ್ಸ್ ತೆಗೆದುಕೊಂಡು ಕೆಲಸ ಮಾಡಲಾಗುತ್ತಿದೆ. ಐದು ವರ್ಷಗಳ ಕಾಲ ಲೈಸೆನ್ಸ್ ಆಗಿದ್ದು, ಮತ್ತೆ ರಿನ್ಯೂವಲ್ ಮಾಡಿಸಿ ಇಪ್ಪತ್ತು ವರ್ಷಗಳಿಗೆ ಗಣಿಗಾರಿಕೆಗೆ ಲೈಸೆನ್ಸ್ ಕೊಡಲಾಗಿದೆ ಎಂದರು. ನಾವು ಇದೇ ಜಾಗದಲ್ಲಿ ಕೆಲಸ ಮಾಡಲಾಗುತ್ತಿದ್ದು, ಇದೇ ಕಸುಬಾಗಿದ್ದು, ಇದ ಬಿಟ್ಟರೆ ಬೇರೆ ಕೆಲಸ ನಮಗೆ ಗೊತ್ತಿರುವುದಿಲ್ಲ. ಇಷ್ಟು ವರ್ಷಗಳ ಕಾಲ ಯಾವ ತೊಂದರೆ ಇರಲಿಲ್ಲ. ಈಗ ಹೊಸಮಠ ಗ್ರಾಮದ ಕೆಲ ಜನಾಂಗದವರು ಇಲ್ಲಿ ಕೆಲಸ ಮಾಡಬಾರದೆಂದು ನಮ್ಮ ಮೇಲೆ ತೊಂದರೆ ಕೊಡುತ್ತಿದ್ದಾರೆ ಎಂದು ದೂರಿದರು. ಇಷ್ಟು ವರ್ಷ ಯಾವ ತೊಂದರೆ ಇಲ್ಲದಿದ್ದರೂ ಈಗ ರಸ್ತೆ ತಡೆ ಮಾಡುತ್ತಿದ್ದಾರೆ. ನಾವು ಡಿಸಿ, ಎಸಿ, ಎಸ್ಪಿ ಅವರಿಗೆ ಮನವಿ ಮಾಡಲಾಗಿದೆ. ಸ್ಥಳಕ್ಕೆ ಅಧಿಕಾರಿಗಳು ಆಗಮಿಸಿ ಪರಿಶೀಲಿಸಿದರು. ಇದರಿಂದ ಊರಿಗೆ ಯಾವ ತೊಂದರೆ ಆಗುತ್ತಿಲ್ಲ ಹಾಗೂ ಕೆಲಸ ಮಾಡುವಂತೆ ಹೇಳಿದರೂ ಕೂಡ ನಮಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ತಮ್ಮ ಅಳಲು ತೋಡಿಕೊಂಡರು.
ಇದರಿಂದ ನಮಗೆ ಊರಿಗೆ ತೊಂದರೆ ಆಗ್ತಾ ಇದೆ, ಅದು ಇದು ಅಂತ. ಇಷ್ಟು ವರ್ಷದಿಂದ ಏನೂ ತೊಂದರೆ ಆಗ್ತಾ ಇಲ್ಲ. ಈಗ ಅವರು ಹಣಕ್ಕೆ ಡಿಮ್ಯಾಂಡ್ ಮಾಡಿದರು, ಅದು ನಾವು ಕೊಡೋದಿಲ್ಲ ಅಂತ ಹೇಳಿದ್ದಕ್ಕಿಂತ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ. ಇದರಿಂದ ನಮಗೆ ಸಮಸ್ಯೆ ಆಗ್ತಾಯಿದೆ ಅಂತ ರಸ್ತೆ ಎಲ್ಲ ತಡೆ ಮಾಡಿದ್ದಾರೆ. ರಸ್ತೆಗೆಲ್ಲ ಅಡ್ಡಲು ಹಾಕಿ ಟ್ರೆಂಚೆಲ್ಲ ಹೊಡೆದು ತೊಂದರೆ ಕೊಟ್ಟರು. ನಾವು ಎ ಸಿ ಅವರಿಗೆ, ಡಿ ಸಿ ಅವರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಎಲ್ಲರಿಗೂ, ತಹಸೀಲ್ದಾರಿಗೆ ಎಲ್ಲರಿಗೂ ಮನವಿ ಕೊಟ್ಟಿದ್ದು. ಅವರು ಸ್ಪಾಟಿಗೆ ಎ ಸಿ ಅವರು, ತಹಸೀಲ್ದಾರವರು, ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದರು. ಬಂದು ಇದರಿಂದ ಊರಿಗೆಲ್ಲ ಏನೂ ತೊಂದರೆ ಆಗ್ತಾ ಇಲ್ಲ ಅಂತೇಳಿ ಅವ್ರು ಹೇಳಿದ್ರು ಸಹ ಇದಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ಮತ್ತೆ ಅದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದರು. ಮತ್ತು ಎನ್ಕ್ವೈರಿ ಎಲ್ಲ ಮಾಡಿದ್ದಾರೆ. ಮತ್ತು ಪರ್ಮಿಷನ್ ಕೊಟ್ಟರು ಸಹ ಮತ್ತೆ ನಾವು ಕೆಲಸ ಮಾಡೋಕ್ಕೆ ಹೋದಾಗ ಊರಿನವ್ರು ಬಂದು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಆದ್ದರಿಂದ ತಾವು ದಯವಿಟ್ಟು ಇದ್ರ ಮೂಲಕ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ಅದು ಬಿಟ್ಟರೆ, ಕಲ್ಲು ಕೆಲಸ ಬಿಟ್ಟರೆ ಬೇರೆ ಯಾವುದು ಜೀವನ ಗೊತ್ತು ಮಾಡೋಕ್ಕೆ ಗೊತ್ತಿಲ್ಲ ನಮಗೆ. ಅದೇ ನಮ್ಮ ಕುಲ ಕಸುಬು ಇರೋದ್ರಿಂದ ತಾವು ದಯವಿಟ್ಟು ನಮಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ಇದೇ ಗ್ರಾಮದ ಪರಮೇಶ್, ಮಹಾದೇವ್, ಮಣಿಕಂಠ, ನಂದೀಶ್, ಚಿದಾನಂದ್, ಮಂಜೇಶ್, ಚಿನ್ನಸ್ವಾಮಿ, ನಾಗರಾಜ್, ಸುಬ್ರಹ್ಮಣ್ಯ, ಅಮೋರ್ಗಂ ರಂಗಸ್ವಾಮಿ, ಕುಮಾರ್, ಸರೋಜಮ್ಮ, ಶೃಂಗೇರಿ ಅಮ್ಮ, ಸುಶೀಲಾ, ಮಂಜುಳಾ, ಲತಾ, ಲೀಲಾವತಿ, ಗಿರಿಜಮ್ಮ, ಅಂಬಿಕಾ ಇತರರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.